ಸರ್ ನಮಸ್ಕಾರ.
ನಮಸ್ಕಾರ.
ನೀವು ದಕ್ಷಿಣ ಕನ್ನಡದಲ್ಲಿ ನೋಟಾ ಅಭಿಯಾನ ನಡೀತಾ ಇದೆ, ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ?
ಹೌದು, ಇದೆ ಸರ್.
ಮಾಹಿತಿ ಇದೆ. ಇದು ಹೋರಾಟ ಯಾವುದಕ್ಕೋಸ್ಕರ ನೋಟಾ ಹೋರಾಟ ನಡೀತಿದೆ ಅಂತ ಗೊತ್ತಿದೆಯಾ ನಿಮ್ಗೆ?
ಓ ಖಂಡಿತ ಸರ್, ಗೊತ್ತಿದೆ.
ತಿಳಿಸ್ಬೋದಾ?
ಓ ಖಂಡಿತ.
ಹೇಳಿ ಸರ್, ಅದ್ರ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ ಏನು?
ಅಲ್ಲ, ಅಭಿಪ್ರಾಯ ತುಂಬಾ ಇದೆ ಸರ್.
ಹಾ,
ಏನಾಗಿದೆ ಅಂದ್ರೆ, ಈ ದಕ್ಷಿಣ ಕನ್ನಡದಲ್ಲಿ ಈಗ ಹೋರಾಟ ಮಾಡ್ತಾ ಇದ್ದಾರೆ.
ಓಕೆ.
ಏನ್ಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಹೇಳಿ? ನೀವೇ ಹೇಳಿ, ಏನ್ಗೋಸ್ಕರ ಮಾಡ್ತಾವ್ರೆ?
ಹೇಳಿ ಸರ್. ಸೌಜನ್ಯ ಪರ ಹೋರಾಟ.
ಹೌದ್ರಾ?
ಹೌದು.
ಮನುಷ್ಯತ್ವ ನಮಗೂ ಐತೆ ಸರ್.
ಹಾ
ಇದು ಕರ್ನಾಟಕ. ಸೌಜನ್ಯ ಎಷ್ಟು ದಿನ ಆಯ್ತು ಸರ್ ಸೌಜನ್ಯ ವಿಷಯ? 12 ವರ್ಷ ಆಯ್ತು ಹೋರಾಟ ಮಾಡ್ಕೊಂಡ್ ಬರ್ತಾರೆ. ಯಾರು? ಮಹೇಶ್ ಶೆಟ್ಟಿ ತಿಮರೋಡಿ sir, Jayant T sir, Thammanna Shettar sir, Prasanna Ravike sir, Girish Mattannavar sir, ಇಷ್ಟೆಲ್ಲ ಹೋರಾಟ ಏನ್ಗೋಸ್ಕರ ಮಾಡ್ತಾರೆ ಸರ್?
ಹಾ
ಅವ್ರ ಮನೆ ಹೆಣ್ಮಕ್ಳ ಯಾರ ಸಲಗ ಮಾಡ್ತಾ ಇದ್ದಾರೆ? ಯಾರ ಸಲಗ ಮಾಡ್ತಾ ಇದಾರೆ ಸರ್?
ಹಾ
ನಮ್ಮ ಮನೆ ಹೆಣ್ಮಗಳು, ನನ್ನ ಮಗಳು, ನನ್ನ ತಂಗಿ, ನನ್ನ ಅಕ್ಕ, ಈ ತರ ತಿಳ್ಕೊಂಡು ತಾನೇ ಹೋರಾಟ ಮಾಡ್ತಾ ಇರೋದು.
ಹೌದು
ಈಗ ಎಲೆಕ್ಷನ್ ಬಂದವ್ರೆ, ಎಲೆಕ್ಷನ್ ಬಂದವ್ರಲ್ಲ ಸರ್, MP ಎಲೆಕ್ಷನ್ಗೆ.
ಹೌದು
ಇಷ್ಟು ದಿನ ಏನಾಗಿತ್ತು ಅವ್ರಿಗೆ? ಎಲ್ಲೋದ್ರು? ಮುಂಚೆ ಇದ್ರಲ್ಲ MP, ಎಲ್ಲೋದ್ರು? ಯಾಕೆ ಬರ್ಲಿಲ್ಲ? ಇವ್ರು ಹೋರಾಟ ಮಾಡ್ಬೇಕಾಗಿತ್ತಾ? ಮನೆ ಮಗಳ ವಿಷಯದಾಗೆ ಇವ್ರು ಹೋಗಲ್ಲಿ ಹೋರಾಟ ಮಾಡಿ ಆ ಹುಡುಗಿ ನ್ಯಾಯ ಕೊಡ್ಸ್ಬೇಕು ಇವ್ರು. ಅವ್ರ ಏನ್ ತಿಂತಿದ್ರು ಒಟ್ಟಿಗೆ? ಒಟ್ಟಿಗೆ ಏನ್ ತಿಂತಿದ್ರು ಅವ್ರು? ಏನ್ ತಿಂತಿದ್ರು ಸರ್ ಒಟ್ಟಿಗೆ ಇಷ್ಟು ದಿನ?
ಹೌದು.
ಗೊತ್ತಾಗಲ್ವಾ?
ನೀವು ಹೋರಾಟಕ್ಕೆ ಅವ್ರು ಬಂದಿಲ್ಲ ಅಂತ, MPಗಳು ಬಂದಿಲ್ಲ ಅಂತ.
100ಕ್ಕೆ 100 ಸತ್ಯ ಸರ್.
ಹಾ,
ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ರೋಡ್ಗೆ ಇಳಿಯೋದ್ ಬೇಕಾಗಿರ್ಲಿಲ್ಲ, ಗಿರೀಶ್ ಮಟ್ಟಣ್ಣವರ್ ಅವರು ರೋಡ್ಗೆ ಇಳಿಯೋದ್ ಬೇಕಾಗಿಲ್ಲ, ಪ್ರಸನ್ನ ಜಯಂತ್ ಸರ್ ಯಾರು ರೋಡ್ ಇಳಿಯೋದ್ ಬೇಕಿಲ್ಲ. ಯಾಕೆ ಒಬ್ರು ಮಾತು ಕೇಳಲಿಲ್ಲ? ಎಷ್ಟು ಪ್ರತಿಯೊಂದು ಏನಂದ್ರು, ಸೌಜನ್ಯ ತಾಯಿಗೆ ನಿಮ್ನ ಕರ್ಕೊಂಡೋಗಿ ಡೆಲ್ಲಿಗೆ ಮೋದಿ ಹತ್ರ ಕರ್ಕೊಂಡೋಗಿ ನಿಮ್ಗೆ ನ್ಯಾಯ ಕೊಡ್ತೀವಿ ಅಂದ್ರು. ಕೊಡ್ಸ್ಬೇಕು ತಾನೆ? ಸೌಜನ್ಯಕವಾಗಿನೂ ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ರ?
ಇಲ್ಲ.
ಎಲ್ಲೋದ್ರು ದಣಿ ಹತ್ರ ಹೋಗ್ತಾರೆ, ದಣಿ ಹತ್ರ ಹೋಗಿ ಫೋಟೋ ಹೊಡ್ಕೊಂಡು ಅವ್ರ ಹತ್ರ ಕೂತ್ಕೊಂಡು ಕಲ್ಲಂ ಸ್ಕ್ರಬ್ ಮೇಲೆ ಬರ್ತಾರೆ.
ಯಾರು? ಹ್ಮ್
ಪಕ್ಕದಾಗಿರೋದು ಸೌಜನ್ಯ ಮನೆ ಎಲ್ಲಿ ಇರೋದು ಸರ್?
ಅಲ್ಲೇ.
ಪಕ್ಕದಾಗ ತಾನೆ.
ಹಾ,
ಹೋದ್ರ ಅವ್ರ ಮನೆಗೆ?
ಹೋಗಿಲ್ಲ, ರಾಜಕೀಯ ಮಾಡ್ತವ್ರೆ.
ಹೋಗಿಲ್ಲ. ಅಂದ್ರೆ ಇವ್ರು ಹೋರಾಟ ಮಾಡಿದ್ರೆ ತಪ್ಪ, ನ್ಯಾಯ ಕೊಡ್ಸೋದೇ ತಪ್ಪ, ಬಿಟ್ಕೊಂಡು ಹಂಗೆ ಬಿಟ್ಬಿಡೋದಾ? ಆಯ್ತು, ಇವತ್ತು ಸೌಜನ್ಯ ಆಯ್ತು, ನಾಳೆ ಇನ್ನೊಬ್ಳಾಗ್ತಾಳೆ. ಸೌಜನ್ಯದಿಂದ ಎಷ್ಟು ಜನ ಆದ್ರು ಗೊತ್ತಾ ಸರ್?
ಹಾ, ಎಷ್ಟಾಗಿದೆ?
ಲೆಕ್ಕನೇ ಇಲ್ಲ ಸರ್.
ಹಾ
ಇವ್ರು ಬರೇ ನಮ್ ಹೋರಾಟ ಮಾಡೋರು ಬರೇ ಲೆಕ್ಕ ಹೇಳ್ತಾರೆ, ಅದ್ರಕ್ಕಿಂತ ತುಂಬಾ ಆಗಿದೆ ಸರ್, ತುಂಬಾ ಆಗಿದೆ
ಹಾ ಹಾ, ಯಾವುದು ತನಿಖೆ ಆಗಿಲ್ಲ.
ಸರ್. ತನಿಖೆ ಆದ್ರ ಸರ್, ಒಂದು ಸ್ಟ್ರಿಕ್ ಆಗಿ ತನಿಖೆ ಆಗಿದ್ರ ಸರ್ ಈ ಮಟ್ಟಕ್ಕೆ ಬರ್ತಿರ್ಲಿಲ್ಲ ಸರ್.
ಹ್ಮ್
ಇವತ್ತು ನೋಟ್ ಅನ್ನೋದು ಏನಕ್ಕೆ ಬಂತು ಸರ್? ನೋಟ್ ಅನ್ನೋದು ಇಡೀ ಕರ್ನಾಟಕದಾಗ ನೋಟ್ ಅನ್ನೋ ಶಬ್ದ ಇರ್ಲಿಲ್ಲ, ಮುಚ್ಚಿಟ್ಟಿದ್ರಲ್ಲೇ.
ಹ್ಮ್
ಏನಕ್ಕೆ ಬಂತು ನೋಟ್ ಅನ್ನೋದು? ಏನಕ್ಕೆ ಬಂತು ಸರ್ ನೋಟ್ ಅನ್ನೋದು?
ನ್ಯಾಯ ಸಿಕ್ಕಿಲ್ಲ ಅಂತ.
ಹೌದು, ಮನುಷ್ಯಾಗ ತಾಳ್ಮೆ ಅನ್ನೋದು ಒಂದ್ ಇರ್ತದ ಸರ್.
ಹಾ
ಮಿತಿ ಮೀರಿದಾಗ ಏನ್ ಮಾಡ್ತೀವಿ? ಈಗ ನಾನೇ ಒಂದೇ ಯಾವ್ದೋ ಒಂದು ವಿಷಯದಾಗ ತಾಳ್ಮೆ ಅಂತೀವಿ, ಮಿತಿ ಮೀರಿದಾಗ ಏನ್ ಮಾಡ್ತಾನೆ ಸರ್ ಮನುಷ್ಯ?
ಹ್ಮ್ ಹ್ಮ್
ಮಿತಿ ಮೀರಿದಾಗ ಏನ್ ಮಾಡ್ತಾನೆ? ಎಂತ ಹಣೆ ಬರ ಸರ್ ಇದು. ನನ್ಗೆ ಬಾಳ ಬಾಳ ಅಂದ್ರೆ ಬಾಳ ವಿಚಿತ್ರ ಆಗ್ತದೆ. ಇವತ್ ನೋಡಿ ಗುರ್ಮಿಟ್ಕಲ್ ಸರ್, ಯಾದಗಿರಿ, ಅಲ್ಲಿಂದ ಫೋನ್ ಮಾಡ್ತಾರೆ, ಏನು ನಾವು ನೋಟಕ್ಕೆ ಹಾಕ್ತೀವಂತ.
ಹಾ. ಹ್ಮ್.
ಯಾಕೆ ಮಾಡ್ತಾರೆ? ನೋಟ್ ಅನ್ನೋದೇ ಗೊತ್ತಿರ್ಲಿಲ್ಲ, ಯಾಕೆ ಮಾಡ್ತಾರೆ ಇವತ್ತು
ಅವ್ರಿಗೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಿದೆ.
ಸರ್? ಅವೇರ್ನೆಸ್ ಅಲ್ಲ ಸರ್, ನಾವು ಕ್ರಿಯೇಟೇ ಮಾಡಿಲ್ಲ.
ಹಾ.
ಫೇಸ್ಬುಕ್, ಯೂಟ್ಯೂಬ್ ಪ್ರತಿಯೊಂದ್ರಾಗ ಅದೇ ಸೌಜನ್ಯ ವಿಷಯನೇ ಓಡ್ತಾ ಇರೋದು ಈಗ.
ಹ್ಮ್. ಹಾ.
ಮಿಡಿ ಪೂರ್ತಿ ಟೋಟಲ್ ಈ ಫೇಸ್ಬುಕ್ ಅದು ಏನೇನು ಎಲ್ಲಾದ್ರೂ ಅದೇ ಸರ್. ಫೋನ್ ಎತ್ತಿರ ಅದೇ.
ಹಾ.
ಯಾಕೆ ಬಂತು ಸರ್ ಅದು ಅನ್ಯಾಯ ಸರ್? ಅಂತ ಅನ್ಯಾಯ ಕಣ್ಮುಂದ, ನಮ್ಮ ಕಣ್ಮುಂದ ನಾವು ನೋಡ್ತಾ ಇದೀವಲ್ಲ.
ಹೌದು.
ನಾಳೆ ನನ್ನ ಮಕ್ಕಳು ಸರ್, ಇವತ್ತು ನನ್ನ ಮಗಳು ಫೋನ್ ತೆಗೆದು ನೋಡ್ತಾಳೆ, ನನ್ನ ಮಗಳು ಸರ್ ಫೋನ್ ತೆಗೆದು ನೋಡ್ತಾಳೆ, ಪಾಪ ಇದು ಸೌಜನ್ಯ ಎಷ್ಟು ವಯಸ್ಸು ಪಾಪ, ಹಿಂಗ ರೇಪ್ ಅಂಡ್ ಮರ್ಡರ್ ಆಗಿದೆಲ್ಲ ಹಿಂಗೆ ಅವಳಿಗೆ ಮೈಂಡಿಗೆ ಬರುತ್ತಾ ಇಲ್ಲೋ?
ಹಾ. ಹೌದೌದು.
ಅವಳು ಏನ್ ತಿಳ್ಕೊಬೇಕು ಹೇಳಿ? ನಾನು ಉತ್ತರ ಕೊಡ್ಬೇಕಲ್ಲ ಸರ್ ಅವ್ರಿಗೆ.
ಹೌದೌದು.
ನನ್ನ ಮಗಳಾಗಿ ನಾನು ಸ್ವಂತ ಹೇಳ್ತಾ ಇದ್ದೀನಿ. ನನ್ನ ಮಕ್ಳು ಕೇಳಿದ್ರೆ ನಾನು ಏನು ಉತ್ತರ ಕೊಡಲಿ ಅವಳಿಗೆ? ಕೇಳ್ತಾಳೆ ನನ್ನ ಮಗಳು, ಸೌಜನ್ಯ ಹಿಂಗ ಆಗಿದಲ್ಲ, ನಾಳೆ ನಮಗೂ ಆಗಲ್ಲ, ಏನ್ ಗ್ಯಾರಂಟಿ?
ಏನ್ ಗ್ಯಾರಂಟಿ?
ತಪ್ಪೇನಿದೆ ಹೇಳಿ?
ತಪ್ಪಿಲ್ಲ.
ಹಂಗಂತೇಳಿ ಗೊಬ್ಲೆ ಕೂಡಕ್ಕಾಗತ್ತ ನಾವು? ಹೋರಾಟ ಮಾಡೋದ್ ತಪ್ಪಾ ಸಾರ್? ಒಂದೇ ಹೇಳ್ತೀನಿ, ನೋಟ ದಕ್ಷಿಣ ಕನ್ನಡ ಒಂದೇ ಅಲ್ಲ, ಇಡೀ ಕರ್ನಾಟಕದಾಗ ಚರ್ಚೆ ನಡೀತಾ ಇದೆ ಈಗ.
ಹಾ.
ಇಡೀ ಕರ್ನಾಟಕದ ಚರ್ಚೆ ನಡೀತಾ ಇದೆ. ಅಷ್ಟು ಸಲೀಸಂತ ಬಿಡಲ್ಲ ಜನ. ಇಷ್ಟು ದಿನ ದಡ್ಡರ್ ಮಾಡಿ ಯಾರು ಕುಡ್ಸಿದ್ ಗೊತ್ತಾ ಸರ್? ರಾಜಕಾರಣಿಗಳು ಕುಡ್ಸಿದ್ದು.
ಹ್ಮ್.
ನೋಟ ಅನ್ನೋದು ಯಾಕೆ ಮುಚ್ಚಿಟ್ಟಿದ್ರಂದ್ರೆ ಈಗ ಎದ್ದೈತಲ್ಲ, ಇನ್ನು ಮುಂದೆ ನೋಡಿ ಸರ್, ನೋಟ ಅನ್ನೋದು ಬಡೇ ದಕ್ಷಿಣ ಇಡೀ ಕರ್ನಾಟಕದ ಈ ಸರಿ ಮಾತ್ರ ಸೌಜನ್ಯ ವಿಷಯದಾಗ ಪ್ರತಿಯೊಬ್ಬರು ಮನ ಮಿಡಿತಾ ಇದೆ ಸರ್. ಸೌಜನ್ಯ ವಿಷಯ ಪ್ರತಿಯೊಬ್ಬರು ಮನ ಮಿಡಿತಾ ಇದೆ ಈಗ.
ನೀವು ನೋಟಾಗ ಹಾಕ್ತೀರಾ ಓಟು?
ಖಂಡಿತ ನೋಟಾಗ ಹಾಕೋದಲ್ಲ ಸರ್, ನಾನ್ ಹಾಕೋದಲ್ಲ, ನನ್ನಿಂದ ಎಲ್ಲರಿಗೂ ಹಾಕ್ಲಾರ್ದಾಗ ಹಾಕಂತ ಹೇಳ್ತಾ ಇದ್ದೀನಿ ನಾನು.
ಹಾ. ಹಾ.
ಅನ್ಯಾಯಕ್ಕೋಸ್ಕರ ಅಲ್ಲ, ನ್ಯಾಯಕ್ಕೋಸ್ಕರ.
ಕರ್ನಾಟಕ ಜನರಿಗೆ ಏನ್ ಹೇಳ್ತೀರಾ ನೀವು?
ಖಂಡಿತ ಸರ್, ಕರ್ನಾಟಕ ಜನತೆಗೆ ಕೈ ಮುಗಿದು ಕೇಳ್ತೀನಿ ಸರ್, ಸೌಜನ್ಯ ವಿಷಯ ಒಂದೇ ಅಲ್ಲ, ನಿಮ್ಮ ಮಗಳು ಅಂತ ತಿಳ್ಕೊಳ್ಳಿ, ಅಕ್ಕ ಅಂತ ತಿಳ್ಕೊಳ್ಳಿ, ತಂಗಿ ಅಂತ ತಿಳ್ಕೊಳ್ಳಿ, ಖಂಡಿತವಾಗಿ ನೋಟಕ್ಕಾಕಿ ಇವ್ರಿಗೆ ಪೆಟ್ಟು ಬೀಳ್ಬೇಕು ಸರ್ ರಾಜಕಾರಣಿಗಳಿಗೆ. ರಾಜಕಾರಣಿಗಳಿಗೆ ಎಲ್ಲಿ ಗಂಟ ಪೆಟ್ಟು ಬೀಳಲ್ಲೋ ಅಲ್ಲಿ ಗಂಟ ಅವರು ನಮ್ಮ ಹಿಡಿತದಲ್ಲಿ ಬರೋಲ್ಲ
ರಾಜಕಾರಣಿಗಳು ನ್ಯಾಯಯುತವಾದ ಹೋರಾಟಕ್ಕೆ ಸಪೋರ್ಟ್ ಮಾಡಿಲ್ಲ, ಆದ್ರಿಂದ ನೋಟಾಗ ಹಾಕಿ ಅಂತ ನೀವು ಹೇಳ್ತಾ ಇದ್ದೀರಾ.
ಸರ್. ಅವರು ಸಪೋರ್ಟ್ ಮಾಡಿದ್ರೆ sir, Mahesh Shetty Thimarodi sir, Girish Mattanna sir, Thammanna Shettar sir, Prasanna ಅಕ್ಕ ರವಿ ಅಕ್ಕ ಅವರು, ಹಾಗೂ ಜಯಂತ್ ಟಿ ಸರ್, ಇವರೆಲ್ಲ ಹೋರಾಟ ಮಾಡೋದು ಅವಶ್ಯಕತೆ ಇರಲಿಲ್ಲ ಸರ್.
ಹ್ಮ್.
ಎಷ್ಟು ದಿನ ಸರ್? 12 ವರ್ಷ ಆಯ್ತು. ಯಾರು ಸರ್ ಇದು ನಮ್ಮ ನಾಚಿಕೆ ಸರ್, ನಿಜವಾಗ್ಲೂ ಹೇಳ್ಬೇಕು ನಾಚಿಕೆ ಬರ್ತದೆ. 12 ವರ್ಷ ಒಂದು ಸೌಜನ್ಯಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾಚಿಕೆ ಬರ್ತದೆ ಸರ್ ನಮ್ಗೆ. ಯಾರ ಮುಂದೆ ನಾ ಕೇಳಿದ್ರೆ ಫೋನ್ ಮಾಡ್ತಾವ ಸರ್, ಅಲ್ಲ ಅದು 12 ವರ್ಷ ಅದ್ ಹೆಂಗೆ ಇಷ್ಟು ದಿನ ನ್ಯಾಯ ಹೆಂಗ್ ಕೊಡ್ಸಿಲ್ಲ, ಹಿಂಗೆಲ್ಲ ಫೋನ್ ಏನ್ ಅವ್ರು ಏನ್ ಹೇಳೋಣ ಅಂತ.
ನ್ಯಾಯಯುತವಾದ ಯಾವುದೇ ತನಿಖೆಗಳು ಆಗ್ತಾ ಇಲ್ಲ.
ಖಂಡಿತ ಆಗಿಲ್ಲ ಸರ್, ಆಗೋದೇನಲ್ಲ. ರಾಜಕಾರಣಗಳು ಹೆಂಗಿದೆ ಅಂದ್ರೆ ಸರ್ ಪರಿಸ್ಥಿತಿ, ಒಬ್ಬನು ದಣಿ, ಒಂದು ಉದಾಹರಣೆ ಹೇಳ್ತೀನಿ, ಒಬ್ಬ ದಣಿ ಇರ್ತಾನೆ, ದಣಿ ಹತ್ರ ಒಬ್ಬನು ಜೀತ್ಗಾಡ್ ಇರ್ತಾನೆ. ಏನ್ ದಣಿಯ ಮಾತು ಜೀತ್ಗಾರ್ ಕೇಳ್ತಾನೆ, ಹೌದ್ರಾ? ಆ ತರ ಸಿಸ್ಟಮ್ ನಡ್ದಿದೆ. ಇದು ಆಚೆ ಬರ್ಬೇಕಾದ್ರೆ ಸೌಜನ್ಯ ಅನ್ನೋದು ಬರೀ ಒಂದ್ ಹೆಣ್ಣಲ್ಲ, ಸೌಜನ್ಯದಿಂದ ಇಡೀ ದೇಶದಲ್ಲೇ ಅಲ್ಲೋಲ ಕಲ್ಲೋಲ ಸೃಷ್ಟಿ ಆಗೋದಂತೂ ಖಂಡಿತ 100ಕ್ಕೆ 100 ಶತ ಸಿದ್ಧ. ಸೌಜನ್ಯನೇ ಈಗ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಸೌಜನ್ಯನು ಕಡಿಂದನೇ ಹೇಳ್ ಮಾಡಿಸ್ತಾ ಇರೋದು ಇದು. ನಾವು ಮಾಡಕ್ ಎಷ್ಟರವ್ರು ಸರ್, ನಾವು ಮಾಡಕ್ ಎಷ್ಟರವ್ರು?
ಹೌದು.
ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ನಮ್ ಹೋರಾಟಗಾರರ ಕೈಯಿಂದ ಮಾಡಿಸ್ತಾ ಇರೋದು ಇದು. ಜನ ಇವತ್ತು ಸರ್ ಹೋರಾಟ ಮಾಡ್ತಾರೆ, ಹೆಂಗ್ ಬರ್ತದ ಗೊತ್ತಾ ಸರ್? ಜನ ಹೆಂಗ್ ಬರ್ತಾ ಇದೆ ಗೊತ್ತಾ? ಊರೂರಾಗ ಎದ್ದು ಕುಂತ್ಬಿಟ್ಟಿದೆ ಜನ.
ಕೊನೆಯದಾಗಿ ಕರ್ನಾಟಕ ಜನತೆಗೆ ನಿಮ್ಮ ಮಾತು.
ಸರ್ ಖಂಡಿತ ಹೇಳ್ತೇನೆ, ದಯವಿಟ್ಟು ತಮ್ಮ ಮಕ್ಕಳು ಇರ್ತಾರೆ, ತಂಗಿ ಇರ್ತಾರೆ, ಅಕ್ಕ ಇರ್ತಾರೆ, ಹೆಣ್ಣು ಮಕ್ಕಳಿಗೋಸ್ಕರ, ಹೆಣ್ಣು ಮಗಿಗೋಸ್ಕರ ಖಂಡಿತವಾಗಿ ಈ ಸಾರಿ ನೋಟಕ್ಕೆ ವೋಟ್ ಮಾಡಿ. ನೀವು ಮಾಡೋದಲ್ದ ನಿಮ್ಮಿಂದನೂ ಮಾಡಿಸಿ. ಇವ್ರ ರಾಜಕಾರಣಿಗಳಿಗೆ ಪೆಟ್ಟು ಬೀಳ್ಬೇಕು. ಪೆಟ್ಟು ಬಿದ್ದಾಗೆ ಈ ಕಾನೂನು ಅನ್ನೋದು ನಮ್ ತಕ ಬರ್ತದೆ. ಕಾನೂನು ಹುಡ್ಕೊಂಡ್ ನಾವು ಹೋಗೋದ್ ಬೇಕಾಗಿಲ್ಲ, ನಮ್ ತಕ್ಕ ಕಾನೂನು ಬರಂಗ್ ಆಗ್ಬೇಕು ಸರ್. ಹಂಗ್ ಬರಂಗ್ ಆಗ್ಬೇಕು ಮಾಡ್ಬೇಕಾದ್ರೆ ಇವ್ರಿಗೆ ಪೆಟ್ಟು ಬೀಳ್ಬೇಕು, ಖಂಡಿತ ಪೆಟ್ಟು ಬೀಳ್ಬೇಕು. ಪೆಟ್ಟು ಬಿದ್ದಾಗೆ ಆಗೋದದು.
ಖಂಡಿತ ಸರ್, ಖಂಡಿತ. ಖಂಡಿತ ಸರ್, ನಿಮ್ಮ ಹೋರಾಟಕ್ಕೆ ಜಯವಾಗಲಿ.
ನಮಸ್ಕಾರ.
ಒಳ್ಳೆಯದಾಗಲಿ.
ನಮಸ್ಕಾರ ಸರ್. ನಮ್ದು ಸೂಗಪ್ಪ, ಇಲ್ಲೇ ಬೆಂಗಳೂರು 8 ಮೈಲ್ ಹತ್ರ ಇರೋದು ಸರ್ ನಾನು. ನಮ್ಮದು ಒಂದು ಇಲ್ಲಿ ಒಂದು 10 ಓಟಿದೆ, 10 ಓಟಿದೆ, ಬರೀ 10 ಓಟು. ನಮ್ಮ ರಿಲೇಷನ್ ಪೂರ್ತಿ ಇದೆಯಲ್ಲ, ಎಲ್ರಿಗೂ ಹೇಳಿದ್ವಿ. ನಮ್ಮ ಪ್ಯೂರ್ BJP sir, ನಾನು ಪ್ಯೂರ್ BJP ನಾನು. ನೋವಿದೆ ಒಳಗಡೆ, ನಮಗೆ ಮೋದಿಯಲ್ಲಿ ಬೇಕು ಇಲ್ಲಂತಿಲ್ಲ, ನೋವಿದೆ. ಬಟ್ ಆದ್ರೆ ಈ ಸರಿ ಮಾತ್ರ ಸ್ವಂತ ನಮ್ಮ ತಂದೆನೇ ಹೇಳಿ ನೀ BJPಗೆ ಓಟ್ ಹಾಕಂತ ನಾನು ಹಾಕೋಲ್ಲ ಸರ್. ಈ ಸರಿ ಮಾತ್ರ ನಾನು ಹಾಕದೆ ನೋಟಕ್ಕೆ ಸರ್. ಇದೊಂದು ಸರಿ ಕ್ಷಮೆ ಕೇಳ್ತೀನಿ, ಹಾಕದೆ ನೋಟ. ಸೌಜನ್ಯ ನ್ಯಾಯ ಸಿಗ್ತಾ ಸರ್? BJP ಅಂತ ಹೇಳೋದಲ್ಲ ಸರ್, BJPಗೋಸ್ಕರ ನಾನು ಓಡಾಡ್ತಾ ಇದ್ದೀನಿ, ಕಾರ್ಯಕರ್ತರಾಗಿ ಓಡಾಟ ಮಾಡಿ ನಾನು ಓಟ್ ಹಾಕ್ಸ್ತೀನಿ. ಆ ನೋವು ನನ್ನಲ್ಲಿ ಇದೆ ಸರ್.